ದೇಶದಲ್ಲಿ ನಿರ್ಮಾಣವಾಗಿದೆ ವಿಶ್ವದ ಮೊದಲ ಪ್ಲಾಸ್ಟಿಕ್ ಹೈವೇ. ಪ್ಲಾಸ್ಟಿಕ್ ಮರುಬಳಕೆಗೆ ಸಿಕ್ಕೇ ಬಿಡ್ತು ಮಾರ್ಗೋಪಾಯ. ಪ್ಲಾಸ್ಟಿಕ್ ತ್ಯಾಜ್ಯದ ನಿರ್ವಹಣೆಗೆ ನವೀನ ಹಾಗೂ ಪರಿಸರ ಸ್ನೇಹಿ ಪರಿಹಾರ ಒದಗಿಸುವ ಪ್ರಯತ್ನ ಯಥೇಚ್ಛವಾಗಿ ನಡೆಯುತ್ತಿದೆ. ಈ ಹಿಂದೆ ಪ್ಲಾಸ್ಟಿಕ್ ಕಂಡುಹಿಡಿದಾಗ ವಿಜ್ಞಾನದ ಬಹುದೊಡ್ಡ ಆವಿಷ್ಕಾರ ಅಂತಾನೆ ಹೇಳಲಾಗುತ್ತಿತ್ತು. ಆದ್ರೆ ಅತ್ಯಲ್ಪ ಸಮಯದಲ್ಲೇ ಈ ಪ್ಲಾಸ್ಟಿಕ್ ಮನುಕುಲಕ್ಕೆ ದೊಡ್ಡ ಭೀತಿ ತಂದೊಡ್ಡಿತು. ಹೀಗಾಗಿ ಕಸದಿಂದಲೇ ರಸ ಎನ್ನುವಂತೆ ಪ್ಲಾಸ್ಟಿಕ್ ಮರುಬಳಕೆಗೆ ಪರ್ಯಾಯ ಮಾರ್ಗದ ಬಗ್ಗೆ ಇಡೀ ವಿಶ್ವವೇ ಹಗಲು ರಾತ್ರಿ ತಲೆಕೆಡಿಸಿಕೊಳ್ಳುತ್ತಿದೆ. ದೇಶದಲ್ಲಿ ಉತ್ಪಾದನೆಯಾಗುತ್ತಿರೋ ಪ್ಲಾಸ್ಟಿಕ್ ಪ್ರಮಾಣ ಎಷ್ಟು ಗೊತ್ತಾ? ಸದ್ಯ ಇಡೀ ವಿಶ್ವದಾದ್ಯಂತ ಪ್ರತಿ ವರ್ಷ 46 ಕೋಟಿ ಟನ್ ಪ್ಲಾಸ್ಟಿಕ್ ಉತ್ಪಾದನೆಯಾಗುತ್ತಿದೆ. ಈ ಪೈಕಿ 9% ರಿಂದ 15%ರಷ್ಟು ಮಾತ್ರ ವೈಜ್ಞಾನಿಕವಾಗಿ ಮರುಬಳಕೆಯಾಗುತ್ತಿದೆ. 2050ರ ವೇಳೆಗೆ ವಾರ್ಷಿಕ ಪ್ಲಾಸ್ಟಿಕ್ ಉತ್ಪಾದನೆಯು 88 ಕೋಟಿ ಟನ್ಗೆ ತಲುಪಲಿದೆ ಅನ್ನೋದು ಪರಿಸರ ತಜ್ಞರ ಅಂದಾಜು. ಇನ್ನು ಭಾರತದಲ್ಲಿ ಪ್ರತಿ ವರ್ಷ 3.9 ದಶಲಕ್ಷ ಟನ್ ಪ್ಲಾಸ್ಟಿಕ್ ಉತ್ಪಾದನೆಯಾಗುತ್ತಿದೆ. ವರದಿಗಳ ಪ್ರಕಾರ 5.85 ದಶಲಕ್ಷ ಟನ್ ಪ್ಲಾಸ್ಟಿಕ್ ಸುಡಲಾಗುತ್ತಿದೆ. 3.5 ದಶಲಕ್ಷ ಟನ್ ಪರಿಸರಕ್ಕೆ ಬಿಡುಗಡೆಯಾಗುತ್ತಿದೆ ಅನ್ನೋದು ಪರಿಸರ ತಜ್ಞರು ಅಂದಾಜಿಸಿದ್ದಾರೆ. ಹೀಗಾಗಿ ಮರುಬಳಕೆ ಪ್ಲಾಸ್ಟಿಕ್ ಹೊರತುಪಡಿಸಿ ಉಳಿದದ್ದು ಭೂಮಿಯ ಒಡಲು ಸೇರಿ ಮನುಕುಲ, ಪರಿಸರ ಜೀವ ವೈವಿಧ್ಯ ಹಾಗೂ ಪ್ರಕೃತಿಯ ಮೇಲೆ ಪರಿಣಾಮ ಬೀರುತ್ತಿದೆ. ಇನ್ನೊಂದಿಷ್ಟು ಪ್ರಮಾಣದ ಪ್ಲಾಸ್ಟಿಕ್ ಮಾನವನ ದೇಹ ಸೇರುತ್ತಿದೆ. ಹೀಗಾಗಿ ಮರುಬಳಕೆಯತ್ತ ಚಿಂತನೆಗಳು ನಡೆಯುತ್ತಿವೆ. ಪ್ಲಾಸ್ಟಿಕ್ ಮರುಬಳಕೆ ಉದ್ಯಮವೊಂದರಲ್ಲಿ ಕಳೆದ 3 ವರ್ಷಗಳಲ್ಲಿ 10,000 ಕೋಟಿ ಹೂಡಿಕೆ ಮಾಡಲಾಗಿದೆ. ವಾರ್ಷಿಕ 5 ಲಕ್ಷ ಟನ್ ಮರುಬಳಕೆ ಸಾಮರ್ಥ್ಯವನ್ನ ಈ ಉದ್ಯಮ ಹೊಂದಿದೆ. ಅದಕ್ಕೆ ಉದಾಹರಣೆ ಈಗ ನಿರ್ಮಾಣವಾಗುತ್ತಿರುವ ದೆಹಲಿ ಮುಂಬೈ ಹೆದ್ದಾರಿಯನ್ನ ನೋಡಬಹುದಾಗಿದೆ. ಹೌದು, ಜಿಯೋಸೆಲ್ ತಂತ್ರಜ್ಞಾನ ಬಳಸಿ ಪ್ಲಾಸ್ಟಿಕ್ನಿಂದಲೇ ಹೈವೇ ನಿರ್ಮಿಸಲಾಗಿದೆ. karnataka ದ ಮೈಸೂರು, ಮಂಗಳೂರಿನಲ್ಲಿ ಈಗಾಗಲೇ ಪ್ಲಾಸ್ಟಿಕ್ ರಸ್ತೆಗಳು ನಿರ್ಮಾಣಗೊಂಡಿವೆ. ಅಲ್ಲದೆ ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ಪ್ಲಾಸ್ಟಿಕ್ಗೆ ಟೈಲ್ಸ್ ರೂಪ ಕೊಟ್ಟು ಫುಟ್ಪಾತ್ಗಳಿಗೆ ಬಳಸಲಾಗುತ್ತಿದೆ. ಆದರೆ ಜಿಯೋಸೆಲ್ ತಂತ್ರಜ್ಞಾನ ಬಳಸಿ ಪ್ಲಾಸ್ಟಿಕ್ ಹೈವೇ ನಿರ್ಮಾಣ ಮಾಡಿರುವುದು ವಿಶ್ವದಲ್ಲೇ ಮೊದಲು ಅಂತ ಹೇಳಲಾಗುತ್ತಿದೆ. ಪ್ಲಾಸ್ಟಿಕ್ ತ್ಯಾಜ್ಯದ ಸಮಸ್ಯೆ ಪರಿಹರಿಸುವ ಉದ್ದೇಶದಿಂದ bharatpetroleum ಕಾರ್ಪೊರೇಷನ್ ಜಿಯೋಸೆಲ್ ತಂತ್ರಜ್ಞಾನದ ಮೂಲಕ ರಸ್ತೆಗಳನ್ನ ನಿರ್ಮಿಸಲು ಮುಂದಾಗಿದೆ. ಇದರ ಮೊದಲ ಹಂತವಾಗಿ ಸರ್ಕಾರಿ ಪೆಟ್ರೋಲಿಯಂ ಕಂಪನಿಯು ನವದೆಹಲಿಯ ಕೇಂದ್ರ ರಸ್ತೆ ಸಂಶೋಧನಾ ಸಂಸ್ಥೆಯ ಪಾಲುದಾರಿಕೆಯೊಂದಿಗೆ ಪರಿಸರ ರಸ್ತೆ ನಿರ್ಮಿಸುತ್ತಿದೆ.
ಅಷ್ಟಕ್ಕೂ ಈ ಜಿಯೋಸೆಲ್ ತಂತ್ರಜ್ಞಾನ ಅಂದ್ರೆ ಏನು? ಜಿಯೋಸೆಲ್ ತಂತ್ರಜ್ಞಾನ ಅಂದ್ರೆ 9 ಇಂಟು 9 ಇಂಟು 9 ಇಂಚುಗಳ ಆಯಾಮ ಇರುವ ಬಾಕ್ಸ್ಗಳನ್ನ ರಚಿಸೋದು, ನಂತರ ಅವುಗಳನ್ನ ಬಿಟುಮಿನ್ ಮಿಶ್ರಣ ಭರ್ತಿ ಮಾಡಿ ರಸ್ತೆ ನಿರ್ಮಾಣ ಮಾಡುವುದು. ಇದೇ ರೀತಿ ದೆಹಲಿಯಲ್ಲಿ ಎಕ್ಸ್ಪ್ರೆಸ್ ವೇ ಹೈವೇ ನಿರ್ಮಿಸಲು 50 ಟನ್ ವ್ಯರ್ಥ plastic ಅನ್ನ ಬಳಸಲಾಗುತ್ತಿದೆ. ಸಾಂದ್ರತೆಯ ಪಾಲಿಥಿನ್ನಿಂದ ತಯಾರಾಗುವ ಜಿಯೋಸೆಲ್ ಮಣ್ಣನ್ನ ಬಲಪಡಿಸಲು ಮತ್ತು ಸ್ಥಿರಗೊಳಿಸಲು ಉಪಯುಕ್ತವಾಗಿದೆ. ಇದು ಮಣ್ಣಿನ ಪಾರ್ಶ್ವ ಚಲನೆಯನ್ನ ತಡೆದು ಹೊರೆ ಹೊರುವ ಸಾಮರ್ಥ್ಯವನ್ನ ಹೆಚ್ಚಿಸುವ, ರಸ್ತೆ ನಿರ್ಮಾಣ, ಇಳಿಜಾರು ರಕ್ಷಣೆ ಮತ್ತು ಮಣ್ಣಿನ ಸವೆತ ನಿಯಂತ್ರಣಕ್ಕೆ ಪ್ರಯೋಜನಕಾರಿಯಾಗಿದೆ. 20 ವರ್ಷಗಳ ಹಿಂದೆಯೇ plastic ರಸ್ತೆ ನಿರ್ಮಾಣ. plastic ಬಳಸಿ ರಸ್ತೆ ನಿರ್ಮಾಣ ಮಾಡುವ ತಂತ್ರಜ್ಞಾನ ಭಾರತದಲ್ಲಿ ಕಳೆದ 20 ವರ್ಷಗಳ ಹಿಂದೆಯೇ ಚಾಲ್ತಿಗೆ ಬಂದಿದೆ. 2024ರವರೆಗೆ ದೇಶದಲ್ಲಿ ಸುಮಾರು 40 ಕಿಲೋಮೀಟರ್ ಗ್ರಾಮೀಣ ರಸ್ತೆಗಳನ್ನ plastic ತ್ಯಾಜ್ಯದಿಂದಲೇ ನಿರ್ಮಿಸಲಾಗಿದೆ. 2004ರಲ್ಲಿ ತಮಿಳುನಾಡಿನ ಚೆನ್ನೈ ನಗರದಲ್ಲಿ plastic ತ್ಯಾಜ್ಯ ಬಳಸಿ 1000 ಕಿಲೋಮೀಟರ್ ರಸ್ತೆಯನ್ನ ಮೊದಲ ಬಾರಿಗೆ ನಿರ್ಮಾಣ ಮಾಡಲಾಯಿತು. 2011ರಲ್ಲಿ ಬೆಂಗಳೂರು ವಿವಿ ಕ್ಯಾಂಪಸ್ ಹಾಗೂ ಮೈಸೂರಿನಲ್ಲೂ plastic ರಸ್ತೆ ನಿರ್ಮಾಣ ಮಾಡಲಾಗಿದೆ. 2022ರಲ್ಲಿ ಮಂಗಳೂರಿನಲ್ಲಿಯೂ plastic ರಸ್ತೆ ನಿರ್ಮಾಣ ಮಾಡಲಾಗಿದೆ. plastic ತ್ಯಾಜ್ಯದಿಂದ ರಸ್ತೆ ನಿರ್ಮಾಣ ಮಾಡುವುದರಿಂದ ಪರಿಸರದಲ್ಲಿ plastic ಬಳಕೆ ಮಾಲಿನ್ಯ ತಗ್ಗಿಸೋದು ಒಂದಾದ್ರೆ 30%ರಷ್ಟು ವೆಚ್ಚ ಉಳಿತಾಯವಾಗುತ್ತೆ. ಜೊತೆಗೆ ರಸ್ತೆ ಕುಸಿತ ಸಮಸ್ಯೆಯನ್ನ ಇದು ಕಡಿಮೆ ಮಾಡುತ್ತೆ ಎನ್ನುತ್ತಾರೆ ಭಾರತ್ ಪೆಟ್ರೋಲಿಯಂನ ಮುಖ್ಯ ವ್ಯವಸ್ಥಾಪಕ ಡಾಕ್ಟರ್ ಮಹೇಶ್. ಒಟ್ನಲ್ಲಿ plastic ತ್ಯಾಜ್ಯದ ಮರುಬಳಕೆ ಕಾರ್ಯಗಳು ಯಥೇಚ್ಛವಾಗಿ ನಡೆಯುತ್ತಿದ್ದು, ಜಿಯೋಸೆಲ್ ಮಿಶ್ರಣದ ಮೂಲಕ plastic ತ್ಯಾಜ್ಯದ ಸದೃಢ ರಸ್ತೆಗಳು ಮನೆ ಬಾಗಿಲಿಗೆ ಬರಲು ಹೆಚ್ಚು ಸಮಯ ಬೇಕಿಲ್ಲ. ಈ ನೂತನ ವ್ಯವಸ್ಥೆಯಿಂದ ವಿಶೇಷವಾಗಿ ನಮ್ಮ ರಾಜಕಾರಣಿಗಳು ಆಗಿಂದಾಗ ಡಾಂಬರೀಕರಣ ನೆಪದಲ್ಲಿ ಲಕ್ಷಾಂತರ ರೂಪಾಯಿ ಲೂಟಿ ಮಾಡ್ತಾ ಇದ್ರು. ಹಾಗೆಯೇ ಡಾಂಬರೀಕರಣ ಮಾಡಿದ ರಸ್ತೆಗಳು ಒಳ್ಳೆಯ ಗುಣಮಟ್ಟ ಇರುತ್ತಿರಲಿಲ್ಲ. ಹಾಗೆ ಕೆಲವು ವಾರಗಳಲ್ಲೇ ರಸ್ತೆಗಳು ಹಳ್ಳ ಹಿಡಿತಾ ಇತ್ತು. ಆದ್ರೆ ಈ ಒಂದು ನೂತನ plastic ರಸ್ತೆಯಿಂದ ಸಾರ್ವಜನಿಕರಿಗೂ ಹಾಗೂ ಸರ್ಕಾರಕ್ಕೂ ಲಾಭವಾಗೋದು ಸುಳ್ಳಲ್ಲ. ಅತಿ ಶೀಘ್ರದಲ್ಲಿ ದೇಶದಲ್ಲಿ plastic ತ್ಯಾಜ್ಯದಿಂದ ಜನರು ಸುರಕ್ಷತೆಯಿಂದ ಇರಬಹುದು. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.